Guys, ಇವತ್ತು ಯೂಟ್ಯೂಬ್ ಕಡೆಯಿಂದ ಎರಡು ಹೊಸ ಅಪ್ಡೇಟ್ಸ್ಗಳು ಬಂದಿದೆ. ಖಂಡಿತವಾಗ್ಲೂ ಈ ಅಪ್ಡೇಟ್ಸ್ಗಳು ನಿಮ್ಗೆ ಇಷ್ಟ ಆಗುತ್ತೆ. ಒಂದು ಕಾಪಿರೈಟ್ ಬರೋರಿಗೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಇನ್ನೊಬ್ರಿಗೆ ಈ ಶಾರ್ಟ್ಸ್ ಎಲ್ಲ ಮಾಡ್ತಾರೆ ನೋಡಿ, ಅವ್ರಿಗೊಂದು ಒಳ್ಳೆ ಸೂಪರ್ ಆಗಿರೋದೊಂದು ಅಪ್ಡೇಟ್ ಮಾಡಿದ್ದಾರೆ. ಎರಡು ಅಪ್ಡೇಟು ಕೂಡ ನೋಡೋಣ. ನೋಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ ಗೈಸ್. ಓಕೆ, ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಓಕೆ, ಸೊ ಇವಾಗ ಫಸ್ಟ್ ಅಪ್ಡೇಟ್ನ ನಾವು ನೋಡೋಣ. ಫಸ್ಟ್ ಅಪ್ಡೇಟು ಶಾರ್ಟ್ಸ್ ಮಾಡೋರಿಗೆ ತೋರಿಸ್ತಾ ಇದ್ದೀನಿ. ಈ ಅಪ್ಡೇಟ್ ಇವತ್ತು ಬಂದಿದೆ. ಒಂಥರ ಇದೊಂಥರ ಕ್ರೇಜಿ ಕ್ರೇಜಿ ಅನಿಸುತ್ತೆ, ಬಟ್ ಒಂಥರ ಚೆನ್ನಾಗಿದೆ ಆಯಿತಾ. ಸೊ ಬನ್ನಿ ಅದೇನು ಅಂತ ನೋಡೋಣ ಇವಾಗ. ಸೊ ಇಲ್ಲಿ ಯೂಟ್ಯೂಬ್ ಆ್ಯಪನ್ನು ಓಪನ್ ಮಾಡಿಕೊಂಡು ಪ್ಲಸ್ ಮೇಲೆ ಕ್ಲಿಕ್ನ ಮಾಡಿ ನೀವು ಶಾರ್ಟ್ಸ್ನ ಮಾಡೋಕೆ ಹೋದಾಗ ಅಲ್ಲಿ ನಿಮಗೆ ಎಫೆಕ್ಟ್ಸ್ ಅಂತ ಬರುತ್ತೆ. ಆ ಎಫೆಕ್ಟ್ಸ್ ಮೇಲೆ ಕ್ಲಿಕ್ನ ಮಾಡಿ ಇಲ್ಲಿ ನಿಮಗೆ ಒಂದು ರೋಬ್ಲಾಕ್ಸ್ ವಾಲ್ಟ್ ಅಂತ ಅಂದ್ಬಿಟ್ಟು ಒಂದು ಹೊಸ ಎಫೆಕ್ಟ್ ಬಂದಿದೆ. ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ನೀವು ಟೈಮರ್ನ ಸೆಟ್ ಮಾಡ್ಕೊಳ್ಳಿ. ಬೇಕು ಅಂತಂದರೆ ಟೈಮರ್ ಸೆಟ್ ಮಾಡಿಕೊಂಡು ವೀಡಿಯೋನ ಸ್ಟಾರ್ಟ್ ಮಾಡಿ. ಈಗ ನೀವು ಇದ್ರ ಮೇಲೆ ಟ್ಯಾಪ್ ಮಾಡಬೇಕು ಆಯಿತಾ. ಸೊ ಆ ಮೂರು ಪಾಯಿಂಟ್ಸ್ ಇದೆ ನೋಡಿ, ಅದು ಕಂಪ್ಲೀಟ್ ಆಗಬೇಕು. ಅಲ್ಲಿ ತನಕ ಟ್ಯಾಪ್ ಮಾಡಿ, ಟ್ಯಾಪ್ ಮಾಡ್ತಾಯಿರಿ ಟ್ಯಾಪ್ ಮಾಡ್ತಾಯಿರಿ, ಕೊನೆಗೆ ನಿಮಗೆ ಒಂದು ಇಮೇಜ್ ಬರುತ್ತೆ. ಸೊ ನೀವು ನೋಡ್ಬೋದು ಇವಾಗ ನೀವು ಈ ಥರ ಎಫೆಕ್ಟ್ನ ನೀವು ಯೂಸ್ ಮಾಡ್ಬೋದು. ಓಕೆ, ಸೊ ನನಗೆ ಇದು ಬಂದಿದೆ, ಏನೋ ರಟ್ಟಲ್ಲಿ ಏನೇನೋ ಒಂಥರ ಬಂದ್ಬಿಟ್ಟೈತೆ, ಒಂಥರ ಏನಿದು ಒಂಥರ ರೋಬೋ ಟೈಪು. ಸೊ ನಿಮಗೆ ಯಾವ್ದು ಬರುತ್ತೆ ಅಂತ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನಗೆ ಇದು ಬರ್ತಾ ಇದೆ. ಇದನ್ನು ಅಪ್ಡೇಟ್ ಮಾಡಿದ್ದಾರೆ, ಫಸ್ಟ್ ಎಫೆಕ್ಟ್ ಹಾಕಿದ್ದಾರೆ ಶಾರ್ಟ್ಸಲ್ಲಿ. ಇದೇ ಫಸ್ಟ್ ಅಪ್ಡೇಟು ಗೈಸ್ ಇವತ್ತು ಬಂದಿರೋದು. ಇನ್ನು ಯೂಟ್ಯೂಬಲ್ಲಿ ಬಂದಿರುವಂಥ ಸೆಕೆಂಡ್ ಅಪ್ಡೇಟ್ ಏನು ಅಂತಂದರೆ, ಯಾರ್ಯಾರೆಲ್ಲ ಯೂಟ್ಯೂಬಲ್ಲಿ ಸಾಂಗ್ಸ್ಗಳನ್ನ ಯೂಸ್ ಮಾಡ್ತಿದ್ರೆ ನಿಮ್ಗೆ ಕಾಪಿರೈಟ್ ಬರ್ತಿತ್ತು. ಕಾಪಿರೈಟ್ನ ನೀವು ರಿಮೂವ್ ಮಾಡಬೇಕು ಅಂತಂದರೆ ನಿಮಗೆ ಒಂದು ರಿಪ್ಲೇಸ್ ಮಾಡೋದಕ್ಕೆ ಒಂದು ಆಪ್ಷನ್ ಇರುತ್ತೆ. ಸೊ ಅದನ್ನ ನೀವು ವೈ ಟಿ ಸ್ಟುಡಿಯೋ ಸಾರಿ ನೀವು ಕ್ರೋಮಲ್ಲಿ ಹೋಗ್ಬಿಟ್ಟು ನಿಮ್ಮ ಇದು ಚಾನಲ್ ಓಪನ್ ಮಾಡ್ಕೊಂಡು ನೀವು ರಿಮೂವ್ ಮಾಡ್ಬೋದಿತ್ತು. ಇವಾಗ ಒಂದು ಎಕ್ಸ್ಟ್ರಾ ಒಂದು ಆಪ್ಷನ್ ತೋರಿಸ್ತಾ ಇದ್ದಾರೆ. ಸೊ ನೀವು ರಿಪ್ಲೇಸ್ ಮಾಡಬೇಕಾದ್ರೆ ಸಾಂಗು ಅಲ್ಲಿ ನಿಮಗೆ ಒಂದು ಸಜೆಷನ್ಸ್ ಅಂತ ಅಂದ್ಬಿಟ್ಟು ಒಂದು ಎಕ್ಸ್ಟ್ರಾ ಒಂದು ಆಪ್ಷನ್ ಬರ್ತಾ ಇದೆ. ಅದರಲ್ಲಿ ನಿಮಗೆ ಹತ್ತು ಸಾಂಗ್ಸ್ಗಳನ್ನ ಯೂಟ್ಯೂಬ್ ಅವರೇ ಸಜೆಸ್ಟ್ ಮಾಡ್ತಾರೆ. ಹತ್ತು ಸಾಂಗ್ಸ್ಗಳನ್ನ ನೀವು ರಿಪ್ಲೇಸ್ ಮಾಡ್ಕೋಬೋದು ಯಾವುದಾದ್ರೂ ಒಂದನ್ನು. ಸೊ ಅದನ್ನು ನೀವು ರಿಪ್ಲೇಸ್ ಮಾಡಿದ್ರೆ ನಿಮಗೆ ಕಾಪಿರೈಟ್ ಬರೋದಿಲ್ಲ ಆಯಿತಾ. ಸೊ ಈ ಒಂದು ಅಪ್ಡೇಟ್ನ ಕಾಪಿರೈಟ್ ಬರೋರಿಗೆ ಇದೊಂದು ಮಾಡಿದ್ದಾರೆ. ಅಂದರೆ ಸಾಂಗ್ನ ರಿಪ್ಲೇಸ್ ಮಾಡೋದಕ್ಕೆ ಇನ್ನೂ ಸ್ವಲ್ಪ ಫೀಚರ್ಸ್ಗಳನ್ನ ಚೆನ್ನಾಗಿ ಆ್ಯಡ್ ಮಾಡಿದ್ದಾರೆ ಅಷ್ಟೇ. ಇದಿಷ್ಟು ಅಪ್ಡೇಟ್ಸ್. ಅದಕ್ಕೆ ಇವತ್ತು ಯೂಟ್ಯೂಬ್ ಕಡೆಯಿಂದ ಎರಡು ಅಪ್ಡೇಟ್ಸ್ ಬಂದಿದೆ. ಯಾವ ಅಪ್ಡೇಟ್ ನಿಮ್ಗೆ ತುಂಬ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಲವ್ you all.